ಶಾಸಕ ಯತ್ನಾಳ್ ವಿರುದ್ಧ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಹರಿಹಾಯ್ದಿದ್ದಾರೆ. ವಿಜಯಪುರ ನಗರದಲ್ಲಿ ನಡೆದಂತಹ ವಕ್ಫ್ ಅದಾಲತ್ ಕಾರ್ಯಕ್ರಮದಲ್ಲಿ ಕಿಡಿಕಾರಿದ್ದಾರೆ. ವಕ್ಫ್ ಆಸ್ತಿಯಲ್ಲಿ ಒಂದಿಷ್ಟು ಸರ್ಕಾರದ ಆಸ್ತಿ ಇಲ್ಲ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಸಚಿವ ಜಮೀರ್ ಅಹಮದ್ ಖಾನ್ ಗುಡುಗಿದ್ದಾರೆ. ಇನ್ನು ಇದು ದಾನಿಗಳು ದಾನ ಮಾಡಿರುವಂತಹ ಆಸ್ತಿ, ವಕ್ಫ್ ಆಸ್ತಿ ಶಾಸಕ ಯತ್ನಾಳ್ ಅಪ್ಪನ ಆಸ್ತಿ ಅಲ್ಲ, ಇದು ನಿಮ್ಮ ಅಪ್ಪನ ಆಸ್ತಿಯೂ ಅಲ್ಲ, ನಮ್ಮಪ್ಪನ ಆಸ್ತಿಯೂ ಅಲ್ಲ ಅಂತ ಕಿಡಿಕಾರಿದ್ದಾರೆ ಜಮೀರ್ ಅಹಮದ್ ಖಾನ್ ಅವರು. ಇನ್ನು ನಮ್ಮ ಸಮಾಜಕ್ಕೆ ಒಳ್ಳೆಯದಾಗ್ಲಿ ಅಂತ ದಾನ ಮಾಡಿರುವಂತಹ ಆಸ್ತಿ ಇದು, ನಮ್ಮ ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ, ಇದು ದಾನಿಗಳು ದಾನ ಮಾಡಿರುವಂತಹ ಆಸ್ತಿ. ಇದು ಒಂದಿಂಚು ಸರ್ಕಾರದ ಜಮೀನನ್ನ ಕೂಡ ತೆಗೆದುಕೊಂಡಿಲ್ಲ ಮಿಸ್ಟರ್ ಯತ್ನಾಳ್ ಅಂತ ಸಚಿವ ಜಮೀರ್ ಅಹಮದ್ ಗುಡುಗಿದ್ದಾರೆ.
वक्फ की आस्ती पूरे लेको गरीबों को दिया, गवर्नमेंट की आस्ती कर को। बाद में वो टेम्पो में स्टेटमेंट दिया, ये किसकी बाप की आस्ती नहीं, वक्फ यत्नाल की बाप की आस्ती नहीं है, जमीर अहमद खान की बाप की आस्ती नहीं है, ये आस्ती जो है दान कर को ये आस्ती। उनमें कहा की एक जगह ಮಾಧ್ಯಮ ಸ್ನೇಹಿತರಿಗೆ ಬಹಳ ಜನಕ್ಕೆ ಕನ್ಫ್ಯೂಷನ್ ಇದೆ, ಈ ವಕ್ಫ್ ಆಸ್ತಿಗಳು ಇದೆಲ್ಲ ಅದೆಲ್ಲ ಸರ್ಕಾರಿ ಜಾಗ ಅಂತ. ಇದು ಸರ್ಕಾರಿದು ಒಂದ್ ಇಂಚು ಜಾಗ ನಮ್ದಿಲ್ಲ, ನಾವು ದಾನಿಗಳು ದಾನ ಮಾಡಿರೋದು ನಮ್ ಜಾಗ. ಮಾನ್ಯ ಯತ್ನಾಳ್ ಸಾಹೇಬ್ರಿಗೆ ಹೇಳಕ್ ಬಯಸ್ತೀನಿ ನಾನು, ಏ ಯತ್ನಾಳರೇ, ಮಿಸ್ಟರ್ ಯತ್ನಾಳ್ ಕೇಳ್ಕೊ, ಇದು ತಾವ್ ಹೇಳಿದ್ರಿ ಒಂದ್ಸತಿ ಎಲ್ಲ ಆಸ್ತಿಗಳು ವಕ್ಫ್ ಆಸ್ತಿಗಳು ಎಲ್ಲ ಬಡವ್ರಿಗೆ ಹಂಚ್ಬಿಡುವಂತ, ಯಾರ ಅಪ್ಪನ ಆಸ್ತಿ ಅಂತ ಅಂತೀರಾ ಬಡವ್ರಿಗೆ? ನನ್ನ ಅಪ್ಪನ ಆಸ್ತಿ ಇಲ್ಲ, ನಿಮ್ಮ ಅಪ್ಪನ ಆಸ್ತಿ ಇಲ್ಲ, ಇದು ದಾನ ಮಾಡಿರೋದು ದಾನ, ಇದು ದಾನ ಕೊಟ್ಟಿರೋದು, ದಾನ ಜನ ದಾನ ಮಾಡಿರೋದು, ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದಾನ ಮಾಡಿರೋದು. ಅದು ನಿಮ್ಮಪ್ಪನ ಆಸ್ತಿನೂ ಅಲ್ಲ, ನನ್ನಪ್ಪನ ಆಸ್ತಿನೂ ಅಲ್ಲ, ಈ ದಾನ ಮಾಡಿರೋದು ದಾನಿಗಳದ್ದು ಆಸ್ತಿ ಅದು. ನಿಮ್ ಗಮನದಲ್ಲಿ ಏನಂತ ಇದೆ ಅಂತ ನೀವು ಎಲ್ಲೋ ಒಂದ್ ಕಡೆ ನಮ್ಮ ಟೋಟಲ್ ವಕ್ಫ್ ಆಸ್ತಿ ಇರೋದು ಒಂದ್ ಲಕ್ಷದ ಹನ್ನೆರಡು ಸಾವಿರ ಚಿಲ್ಲರೆ ಎಕರೆ ಇರೋದು. ಅದು ಒಂದು ಇಂಚು ನಾವು ಸರ್ಕಾರಿ ಜಾಗ ನಾವು ತಗೊಂಡಿಲ್ಲ, ಉಲ್ಟಾ ಸರ್ಕಾರಿ ನಮ್ ಜಾಗ ತಗೊಂಡಿದೆ, ಸರ್ಕಾರ ನಮ್ ಜಾಗ ತಗೊಂಡಿದ್ದಾರೆ. ನಾವು ವಕ್ಫ್ ಆಸ್ತಿದಲ್ಲಿ ಒಂದ್ ಇಂಚು ಜಾಗ ತಗೊಂಡಿಲ್ಲ. ಯಾವ್ದಕ್ಕೆ ತಗೊಂಡಿದೀವಿ? ಖಬರಸ್ಥಾನ್ಗೆ ಒಂದು ಸರ್ಕಾರ ಆದೇಶ ಮಾಡಿದ್ದಾರೆ, ಖಬರಸ್ಥಾನ್ಗೆ ಮತ್ತೆ ಮಶಾನಕ್ಕೆ, ಕ್ರಿಶ್ಚಿಯನ್ ಮಶಾನಕ್ಕೆ ಆ ಖಬರಸ್ಥಾನ್ ಬಿಟ್ಟು ನಾವು ಒಂದ್ ಇಂಚ್ ಆಸ್ತಿನೂ ನಾವು ತಗೊಂಡಿಲ್ಲ ಮಿಸ್ಟರ್ ಯತ್ನಾಳ್, ಅರ್ಥ ಮಾಡ್ಕೊಳ್ಬೇಕು, ನಾವು ತಗೊಂಡಿಲ್ಲ. उनके दिमाग में किस वजह से ये कहाँ की ये जगह हमें खाली रखने की वजह से, ये खाली रखने की वजह से मेहरबानी से तुम्हारे लोगों से एक आजीजाना गुजारिश।